ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಪ್ರತಿ ವರ್ಷ ಕೂಡ ನಾನು ಪದವಿ ಮತ್ತು PUC ಪ್ರವೇಶಾತಿಗಳು ನಡಿಬೇಕಾದರೆ ಬೆಂಗಳೂರಿನ ಕಾಲೇಜ್ಗಳಲ್ಲಿ ಒಂದಿಷ್ಟು ಉಚಿತ ವಿದ್ಯಾರ್ಥಿ ನಿಲಯಗಳ ಬಗ್ಗೆ ಮಾಹಿತಿಯನ್ನು ಹಂಚ್ಕೊಂಡಿದ್ದೀನಿ. ಕಳೆದ ಬಾರಿ ಕೂಡ ತುಂಬ ಜನ ಅಡ್ಮಿಷನನ್ನು ಪಡ್ಕೊಂಡ್ರಿ ಆ್ಯಂಡ್ ಹಲವಾರು ಜನರಿಗೆ ಸಹಾಯವನ್ನು ಮಾಡಿದ್ದಾಯಿತು. ಆ್ಯಂಡ್ ಈ ವರ್ಷ ಕೂಡ ಅಗೇನ್ PUC ಈಗ ಪದವಿಗೆ ಪ್ರವೇಶಕ್ಕೆ ಹಲವಾರು ಜನ ಬೆಂಗಳೂರಿನ ಪದವಿ ಕಾಲೇಜುಗಳಿಗೆ ಬಂದಿರ್ತೀರ. ಈಗ ಆಲ್ರೆಡಿ ನಾನು ಬಾಯ್ಸ್ಗೆ ಸಂಬಂಧಪಟ್ಟಾಗೆ ಹಲವಾರು ಕಾಲೇಜುಗಳ ಮಾಹಿತಿಯನ್ನು ನೀಡಿದ್ದೀನಿ, ಕಾಲೇಜು ಮತ್ತು ಹಾಸ್ಟೆಲ್ಗಳು, ಫ್ರೀ ಹಾಸ್ಟೆಲ್. ಬಟ್ ತುಂಬ ಜನ ಹೆಣ್ಣುಮಕ್ಕಳು ಕೂಡ ಕೇಳಿದ್ರಿ, ಅಣ್ಣ ನಮಗೂ ಲೇಡೀಸ್ ಹಾಸ್ಟೆಲ್ಗಳದ್ದು ಯಾವುದಾದ್ರೂ ಇದ್ದರೆ ಮಾಹಿತಿ ನೀಡಿ ಅಂತ. ಹಲವಾರು ಕಮ್ಯುನಿಟಿ ಹಾಸ್ಟೆಲ್ಗಳು ಬೆಂಗಳೂರಲ್ಲಿ ನಿಮಗೆ ಅವೈಲೇಬಲ್ ಇದೆ. ವಿಶೇಷವಾಗಿ ನೀವು ಪದವಿ ಆಗಿರ್ಬೋದು ಅಥವಾ ಇನ್ನೇನು ಮೆಡಿಕಲ್ ಕೋರ್ಸ್ ಆಗಿರ್ಬೋದು ಅಥವಾ PUC, diploma, ಏನೇ ಎನಿ ಗ್ರ್ಯಾಜುಯೇಷನ್ ಅಥವಾ ಯಾವುದೇ ಕೋರ್ಸನ್ನು ನೀವು ಪ್ರವೇಶವನ್ನು ಪಡೆದಿದ್ದರೆ ಯಾವುದಾದ್ರೂ ಕಾಲೇಜ್ಗೂ ಕೂಡ ನಿಮಗೆ ಇಲ್ಲಿ ನೂರಾರು ಹಾಸ್ಟೆಲ್ಗಳಿವೆ, ಒಂದಲ್ಲ ನೂರಾರು ಹಾಸ್ಟೆಲ್ಗಳು, ಅದು ಕೂಡ ಉಚಿತವಾಗಿ. ಹಾಗಾದರೆ ಹೇಗೆ ಪ್ರವೇಶಾತಿಯನ್ನು ಪಡ್ಕೊಳ್ಳೋದು, ಏನೆಲ್ಲ ಅರ್ಹತೆಗಳಿರಬೇಕು, ಆ್ಯಂಡ್ ಯಾವುದೆಲ್ಲ ದಾಖಲೆಗಳನ್ನು ಕೇಳ್ತಾರೆ, ಎಲ್ಲಿ ಅಪ್ಲಿಕೇಶನ್ ತೊಗೊಳ್ಬೇಕು, ಇವೆಲ್ಲ ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ನಿಮಗಾಗಿ ನೀಡ್ತೀನಿ. ವಿಶೇಷವಾಗಿ ಒಂದೊಂದು ಕಮ್ಯುನಿಟಿಗೆ ಒಂದೊಂದು ಕಡೆ ಹಾಸ್ಟೆಲ್ಗಳಿದೆ. ಅಂದರೆ ಇಲ್ಲಿ ಬೆಂಗಳೂರಲ್ಲಿ ಇರ್ತಕ್ಕಂಥ BCM ಹಾಸ್ಟೆಲ್ಗಳನ್ನ ಹೊರತುಪಡಿಸಿ ಕಮ್ಯುನಿಟಿ ಹಾಸ್ಟೆಲ್ಗಳು ಬೇರೆ ಬೇರೆ ಏರಿಯಾಗಳಲ್ಲಿ ಲೊಕೇಟ್ ಇವೆ. ವಿಶೇಷವಾಗಿ ನೀವು ಬ್ರಾಹ್ಮಣ ಕಮ್ಯುನಿಟಿಗೆ ಸೇರೋರಾಗಿದ್ದರೆ ನಿಮಗೂ ಬೇರೆ ಹಾಸ್ಟೆಲ್ ಇದೆ, ವೀರಶೈವ ಲಿಂಗಾಯತ್ ಕಮ್ಯುನಿಟಿ ಆದರೆ ಅವ್ರಿಗೂ ಬೇರೆ ಇದೆ. ಈ ರೀತಿ ಬೇರೆ ಬೇರೆ ಕುರುಬ ಸಮಾಜಕ್ಕೆ ಸೇರಿದವರಿಗೆ ಈ ರೀತಿ ಹಾಸ್ಟೆಲ್ಗಳು ಲೊಕೇಟ್ ಇದೆ. ಅದರಲ್ಲೂ ನಿಮಗೆ ಯಾವ ರೀತಿಯಾದಂಥ ಒಂದು ಹಾಸ್ಟೆಲ್, ಯಾವ ಕಮ್ಯುನಿಟಿ ನೀವು ನಿಮ್ಮ ಕಮ್ಯುನಿಟಿಗೆ ಅನುಸಾರ ಹಾಸ್ಟೆಲ್ಗಳು ತುಂಬ ಸಿಗುತ್ತೆ. ನೀವೀಗ ಗೂಗಲಲ್ಲಿ ಹೋಗು ಕೂಡ ಫೈಂಡ್ ಔಟ್ ಮಾಡಿದ್ರೆ ನಿಮ್ಗೆ ಅಲ್ಲಿ PDFಗಳು ಸಿಗುತ್ತೆ. ವಿಶೇಷವಾಗಿ ಅತ್ಯಂತ ದೊಡ್ಡ ಹಾಸ್ಟೆಲ್ಗಳು ಯಾವುದು ಬೆಂಗಳೂರಲ್ಲಿ ಇರತಕ್ಕಂಥದ್ದು ಅಂತಂದರೆ ವೀರಶೈವ ಕಮ್ಯುನಿಟಿದು. ನೀವು ಹೊಸಳ್ಳಿಯಲ್ಲಿ ಒಂದು ನೋಡಿರ್ತೀರ, ಬಸವೇಶ್ವರ ಹಾಸ್ಟೆಲ್ ಅಂತಿದೆ. ಅದು ಬಾಯ್ಸ್ಗೆ ಇರ್ತಕ್ಕಂಥ ಒಂದು ಉಚಿತ ಹಾಸ್ಟೆಲ್ಗಳಲ್ಲಿ ಅತ್ಯಂತ ದೊಡ್ಡ ವಸತಿ ನಿಲಯ, ತುಂಬ ಫೆಸಿಲಿಟಿ ಇರುವಂಥದ್ದು. ಹತ್ತತ್ರ 1,000 ಜನ ವಿದ್ಯಾರ್ಥಿಗಳಲ್ಲಿದ್ದಾರೆ. ಅದೇ ರೀತಿ ರಾಜಾಜಿನಗರದಲ್ಲಿ ಒಂದು ಹೆಣ್ಣು ಮಕ್ಕಳ ಹಾಸ್ಟೆಲ್ ಇದೆ, ಅದು ವೀರ ವೀರಾಗಿಣಿ ಅಕ್ಕನವರ ಉಚಿತ ವಿದ್ಯಾರ್ಥಿ ನಿಲಯ ಅಂತೇಳಿ. ಅಲ್ಲಿಗೆ ನೀವು ಪ್ರವೇಶಾತಿ ಪಡಿಬೇಕು ಅಂತಂದರೆ ಬೆಂಗಳೂರಿನ ಗಾಂಧಿನಗರದ ರಾಜ್ಕುಮಾರ್ ಇಂಟರ್ನ್ಯಾಷನಲ್ ಹೋಟೆಲ್ ಪಕ್ಕದಲ್ಲಿ ಒಂದು ಕಚೇರಿ ಇದೆ, ವೀರಶೈವ ವಿದ್ಯಾಭಿವೃದ್ಧಿ ಸಂಸ್ಥೆಯ ಒಂದು ಕಚೇರಿ. ಅಲ್ಲಿ ಹೋಗ್ಬಿಟ್ರೆ ನಿಮ್ಗೆ ಅಪ್ಲಿಕೇಶನ್ ಫಾರ್ಮ್ ಕೊಡ್ತಾರೆ. ಆ್ಯಂಡ್ ಅಲ್ಲಿ ನೀವು ಕೇಳ್ಬೋದು, ಬೆಂಗಳೂರಲ್ಲಿ ಇನ್ನೂ ಎಲ್ಲೆಲ್ಲಿ ಉಚಿತ ಹಾಸ್ಟೆಲ್ಗಳಿದೆ ವೀರಶೈವ ಹಾಸ್ಟೆಲ್ ಅಂತಂದರೆ ನಿಮ್ಗಲ್ಲೊಂದು PDF ಅಥವಾ ಒಂದು ಫಾರ್ಮೆಟ್ ಕೊಡ್ತಾರೆ. ಎಲ್ಲ ಹಾಸ್ಟೆಲ್ಗಳನ್ನ ನೋಡ್ಕೊಂಡು ನಿಮ್ಗೆ ಯಾವುದು ಕಾಲೇಜ್ಗೆ ಹತ್ರ ಆಗುತ್ತೋ ಅದಕ್ಕೆ ಸಂಬಂಧಪಟ್ಟಾಗ ಅರ್ಜಿಯನ್ನು ತೆಗೆದುಕೊಂಡು ಫಿಲ್ ಮಾಡಿ ಕೊಡ್ಬೋದು. ಆ್ಯಂಡ್ ಇನ್ನೊಂದು ಹಾಸ್ಟೆಲ್ ಇರ್ತಕ್ಕಂಥದ್ದು ಮುರುಘರಾಜೇಂದ್ರ ವಿದ್ಯಾರ್ಥಿನಿ ನಿಲಯ. ಇದಿರ್ತಕ್ಕಂಥದ್ದು ನಿಮಗೆ ಕೊಟ್ಟಿಗೆ ಗಲ್ಲಿಯಲ್ಲಿದೆ. ಆ್ಯಂಡ್ ಇನ್ನೊಂದು ಗುಬ್ಬಿ ತೋಟದಪ್ಪ ಚಾರಿಟೇಬಲ್ ವುಮೆನ್ಸ್ ಹಾಸ್ಟೆಲ್, ಇದು ಸಿರ್ಸಿ ಸರ್ಕಲ್ ಚಾಮರಾಜಪೇಟೆಯಲ್ಲಿದೆ. ಈ ರೀತಿ ತುಂಬ ಹಾಸ್ಟೆಲ್ಗಳಿದೆ ಕಮ್ಯುನಿಟಿದು, ಬೇರೆ ಬೇರೆ ಕಮ್ಯುನಿಟಿ. ದಯವಿಟ್ಟು ಸ್ವಲ್ಪ ಸರ್ಚ್ ಮಾಡಿಬಿಟ್ಟು ನಿಮ್ಗೆ ಯಾವುದು ನಿಯರ್ ಆಗುತ್ತೆ ನಿಮ್ಮ ಕಾಲೇಜ್ಗೂ ಆ್ಯಂಡ್ ನಿಮ್ಮ ಲೊಕೇಶನ್. ಯಾಕಂತಂದರೆ ಬೆಂಗಳೂರಲ್ಲಿ ಕಾಲೇಜ್ಗಳು ಎಷ್ಟು ಇಂಪಾರ್ಟೆಂಟು ನೀವು ಓದೋಕೆ ಬಂದಾಗ, ಅದೇ ರೀತಿ ಉಳ್ಕೊಳ್ಳೋಕ್ಕಿರುವಂಥ ಹಾಸ್ಟೆಲ್ಗಳು ಕೂಡ ತುಂಬ ಇಂಪಾರ್ಟೆಂಟ್. PGಗಳು ಅದೆಷ್ಟು ಸೇಫ್ಟಿಯನ್ನು ಕೊಡುತ್ತೋ ಹೆಣ್ಮಕ್ಳಿಗೆ ಗೊತ್ತಿಲ್ಲ, ಬಟ್ ಈ ರೀತಿ ಕಮ್ಯುನಿಟಿ ಹಾಸ್ಟೆಲ್ಗೂ 100% ನಿಮಗೆ ಒಳ್ಳೆ ಸೇಫ್ಟಿಯನ್ನು ಕೊಡುತ್ತೆ. ಕಾರಣ ಇಷ್ಟೇ, ಅಲ್ಲಿ ತುಂಬ ಜವಾಬ್ದಾರಿಯುತವಾಗಿರ್ತಾರೆ, ತುಂಬ ಸುಸಂಸ್ಕಾರವಂತರು ಇರ್ತಾರೆ, ತುಂಬ ಡೀಸೆಂಟಾಗಿ ಮೇಂಟೈನ್ ಮಾಡಿರ್ತಾರೆ ಆ್ಯಂಡ್ ಒಳ್ಳೆ ರೂಲ್ಸ್ಗಳಿರುತ್ತೆ. ಆ ರೂಲ್ಸನ್ನು ಫಾಲೋ ಮಾಡ್ತೀವಿ, ನಾವು ಸೇಫ್ ಆ್ಯಂಡ್ ಸೆಕ್ಯೂರ್ ಆಗಿರಬೇಕು ಅಂತಂದರೆ ಈ ರೀತಿಯಾದಂಥ ಹಾಸ್ಟೆಲ್ಗಳಿಗೆ ಪ್ರವೇಶವನ್ನು ಪಡೀರಿ. ಇಲ್ಲ ನಾವು ಈ ಬೆಂಗಳೂರಿನ ವಾತಾವರಣದಲ್ಲಿ ಎಲ್ಲಂದ್ರಲ್ಲೂ ಸ್ವಚ್ಛಂದವಾಗಿ ತಿರುಗಾಡ್ಬೋದು, ಎಂಜಾಯ್ ಮಾಡ್ಕೊಂಡು ಹೋಗ್ತೀವಿ ಅಂದರೆ ಬೇಕಾದಷ್ಟು PGಗಳು, ಈ ರೂಮ್ಗಳಿವೆ, ಅವಕ್ಕೇನು ಬರ ಇಲ್ಲ, ದುಡ್ಡು ಖರ್ಚು ಮಾಡ್ಕೊಂಡು ಎಂಜಾಯ್ ಆಗಿರೋರಿಗೆ. ನಾವು ಓದಬೇಕು, ಒಂದು ಸಂಸ್ಕಾರವನ್ನು ಕಲಿಬೇಕು, ಶಿಸ್ತನ್ನು ಬೆಳೆಸ್ಕೊಳ್ಬೇಕು ಅಂದರೆ ಈ ರೀತಿಯಾದಂಥ ಕಮ್ಯುನಿಟಿ ಹಾಸ್ಟೆಲ್ಗಳಲ್ಲಿ ಸ್ಟೇ ಮಾಡಿ. ಕಾರಣ ನಿಮಗೆ ಬದುಕಿನಲ್ಲಿ ತುಂಬ ಶಿಸ್ತನ್ನು ಕಲಿಸುತ್ತೆ, ಒಂದು ತುಂಬ ಸುರಕ್ಷತೆಯಿಂದ ಇರುತ್ತೆ. ಮಹಿಳಾ ವಾರ್ಡನ್ಗಳಿರ್ತಾರೆ, ಅವ್ರ ಜೊತೆ ತುಂಬ ಅತ್ಯುತ್ತಮವಾದ ಬಾಂಧವ್ಯ ಬೆಳೆಯುತ್ತೆ, ತುಂಬ ನಿಮ್ಮ ಸಂಬಂಧಪಟ್ಟ ಜಿಲ್ಲೆಯವರು, ಸುತ್ತಮುತ್ತ ಜಿಲ್ಲೆಯ ಸ್ನೇಹಿತರು ಸಿಗ್ತಾರೆ. ಅದರಿಂದ ಸ್ವಲ್ಪ ಹುಡುಕಾಡಿ. ಅಂದರೆ ನಿಮಗೆ ಹೊಸ್ದಾಗಿ ಬಂದಾಗ ಗೊತ್ತಿರಲ್ಲ, ಸೊ ಅಂಥವ್ರಿಗೆ ಯಾರಾದರೂ ಡೌಟ್ ಇದ್ದರೆ, ಏನಾದರೂ ಇದ್ದರೆ ಕಮೆಂಟ್ ಮಾಡಿ. ನಿಮ್ಮ ಕಾಲೇಜ್ ಯಾವುದು ಆ್ಯಂಡ್ ಎಲ್ಲಿ ಅಡ್ಮಿಷನ್ ಪಡೆದಿದ್ದೀರಾ, ಅದಕ್ಕೆ ನಿಯರ್ ಬೈ ಯಾವ ಹಾಸ್ಟೆಲ್ ನಿಮಗೆ ಬೇಕು ಪ್ರವೇಶಕ್ಕೆ ಅಂತ ಕೇಳಿದರೆ ನಾನು ಖಂಡಿತವಾಗಿ ನಿಮ್ಗೆ ಸಜೆಸ್ಟ್ ಮಾಡ್ತೀನಿ. ಈ ಕಳೆದ ವರ್ಷ ಕೂಡ ತುಂಬ ಜನ ನನ್ನ ಸಹೋದರಿಯರು ಹಾಸ್ಟೆಲನ್ನು ಪಡ್ಕೊಂಡ್ರಿ. ಹಲವಾರು ಜನರಿಗೆ ನೇರವಾಗಿ ನಾನೇ ಕೆಲವ್ರಿಗೆ ಹೋಗೋಕ್ಕಾಗದಿರೋರಿಗೆ ಹೋಗಿ ಅಪ್ಲಿಕೇಶನ್ ಕೂಡ ಕೊಟ್ಟು ಬಂದಾಯಿತು. ಸೊ ಆ ರೀತಿ ಇನ್ನೂ ಯಾರಿಗಾದರೂ, ಯಾಕಂದರೆ ನೆಕ್ಸ್ಟ್ ಮಂತ್ ಅಡ್ಮಿಷನ್ ಸ್ಟಾರ್ಟ್ ಜೂನಲ್ಲಿ, ನೀವು ಆಲ್ರೆಡಿ ಈಗ ಬಂದು ಕಾಲೇಜಿಗೆ ಸೇರಿಕೊಂಡಿದ್ದರೆ 1 month 2 month 1 month PG ಗಿಜಿಲಿ stay ಮಾಡಿ. ಅದಾದ ನಂತರ ಇವೆಲ್ಲ ತುಂಬ ಫಿನಾನ್ಷಿಯಲಿ ಬರ್ಡನ್ ಆಗುತ್ತೆ ನಿಮಗೆ. ಖಂಡಿತವಾಗಿ ಹೆಣ್ಣು ಮಕ್ಕಳಿಗಂತೂ ಫಿನಾನ್ಷಿಯಲಿ ಇಂಡಿಪೆಂಡೆಂಟ್ ಇಲ್ಲದೇ ಇರುವಂಥ ಓದುವಂಥ ಹೆಣ್ಮಕ್ಳಿಗೆ ಬೆಂಗಳೂರಲ್ಲಿ ಇರುವಂಥದ್ದು ಒಂದು ದೊಡ್ಡ ಸಮಸ್ಯೆ, ಖರ್ಚು ವೆಚ್ಚ. ಅದಕ್ಕೆ ಫ್ರೀ ಹಾಸ್ಟೆಲ್ ಸಿಕ್ಕರೆ ಅಟ್ಲೀಸ್ಟ್ ನಿಮ್ಮ ಎಜುಕೇಷನ್ಗೆ ಒಂದು ಹೆಲ್ಪ್ ಆಗುತ್ತೆ, ನಿಮ್ಗೊಂದು ಸೇವಿಂಗ್ಸ್ ಆಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ಈ ಮಾಹಿತಿಯನ್ನು ನಿಮ್ಗೆ ಕೊಡ್ತೀನಿ. ಆ್ಯಂಡ್ ವರ್ಕ್ ಮಾಡೋ ವುಮೆನ್ಸ್ಗೂ ಕೂಡ ತುಂಬ ಹಾಸ್ಟೆಲ್ಸ್ಗಳಿದೆ ಉಳ್ಕೊಳ್ಳೋದಕ್ಕೆ. ಅಂದರೆ ನೀವು ವರ್ಕ್ ಮಾಡ್ತಾ ಈ ಕಡೆ ಸ್ಟಡಿನೂ ಮಾಡ್ಕೊಂಡು ಇರ್ಬೋದು, ಆ ರೀತಿ ಕೂಡ ತುಂಬ ವ್ಯವಸ್ಥೆ ಇದೆ. ಅಂಥ ಹಾಸ್ಟೆಲ್ಗಳ ಬಗ್ಗೆ ಕೂಡ ನಾನು ಮಾಹಿತಿ ಕೊಡ್ತೀನಿ. ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ಕಾರಣ ನಾವು ಅನುಭವಿಸಿದಂಥ ಸಮಸ್ಯೆ ಇನ್ನೊಬ್ರಿಗೆ ಆಗಬಾರ್ದು ಅನ್ನೋ ಒಂದು ಉದ್ದೇಶ. ಕಾರಣ ನಾವು ಬೆಂಗಳೂರಿಗೆ ಬಂದಾಗ ನಮ್ಗೆ ಯಾರೂ ಏನೇ ಹೇಳೋರು ಇರಲಿಲ್ಲ, ಇಲ್ಲಿ ಹಿಂಗಿದೆ, ಇಲ್ಲಿ ವ್ಯವಸ್ಥೆ ಇದೆ, ಇಲ್ಲಿ ಉಳ್ಕೊಳ್ಳಿ ಅಂತ. ಎಲ್ಲೆಲ್ಲ ಉಳ್ಕೊಂಡು ನಾವೇ ಕಷ್ಟಪಟ್ಟು ಸ್ಟ್ರಗಲ್ ಮಾಡಿದ್ವಿ. ಆ ಸಿಕ್ಕಂಥ ಅನುಭವದಿಂದ ಇನ್ನೊಬ್ರಿಗೆ ಆ ಮಾಹಿತಿಯನ್ನು ಕೊಟ್ಟರೆ ಪಾಪ ನಮ್ಮಂತೆ ಬಂದವರಿಗೆ ಇನ್ನೊಬ್ರಿಗೆ ಹೆಲ್ಪ್ ಆಗುತ್ತೆ ಅನ್ನೋ ಒಂದು ಒಳ್ಳೆಯ ಉದ್ದೇಶದಿಂದ ಈ ಒಂದು ಮಾಹಿತಿಯನ್ನು ನೀಡ್ತಿದ್ದೀನಿ. ಧನ್ಯವಾದಗಳು.